ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಸಿಂಧೂರಿ ಇಬ್ಬರು ಕೂಡ ಮದುವೆ ಮನೆಗೆ ರೊಚ್ಚಿ ಗೆದ್ದು ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ವಿಲನ್ಗಳೆಲ್ಲರೂ ಕೂಡ ಸೇರಿಕೊಂಡು ಸಿಂಧೂರಿ ಮತ್ತು ಭಾರ್ಗವಿ ಕಥೆಯನ್ನೇ ಮುಗಿಸ್ತಾರ ಅಥವಾ ಇಲ್ಲಿ ಮಿನಿಸ್ಟರ್ ಹಾಗೆ ಜೆ ಪಿ ಪಾಟೀಲ್ ಕಥೆ ಮುಗಿಸೋದಕ್ಕೆ ಭಾರ್ಗವಿ ಮದುವೆ ಮನೆಗೆ ನುಗ್ಗಿ ಬರ್ತಾರ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಿಜವಾಗ್ಲೂ ಕೂಡ ಸಂಧ್ಯಾ ಪಾಪ ಆ ಒಂದು ಜಿ ಪಿ ಪಾಟೀಲ್ ಹಾಗೆ ಮಿನಿಸ್ಟರ್ ಕುತಂತ್ರಕ್ಕೆ ಬಲಿಪಶು ಆಗ್ತದಾಳೆ. ಈ ಕಡೆ ಸಂಧ್ಯಾ ಜೊತೆ ಮದುವೆ ಮಾಡಿಸಿ ಅಲ್ಲಿ ಡಿವೋರ್ಸನ್ನು ಕೊಡಿಸಿ ಆಕೆಯನ್ನು ಮುಗಿಸ್ಬೇಕು ಅಂತಕ್ಕಂಥದ್ದು ಇಲ್ಲಿ ವೃಂದ ಹೇಳ್ಕೊಟ್ಟಿರ್ತಕ್ಕಂಥ ಒಂದು ಪ್ಲಾನ್. ಆ ಪ್ಲಾನನ್ನೇ ಒಪ್ಕೊಂಡು ಇಲ್ಲಿ ಜೆ ಪಿ ಪಾಟೀಲ್ ಮಿನಿಸ್ಟರ್ ಕೂಡ ಸಂಧ್ಯಾ ಜೊತೆ ಅವರ ಮಗನ ಮದುವೆ ಮಾಡೋಕ್ಕೆ ಮುಂದಾಗಿದ್ದಾರೆ. ಅವನಿಗಂತೂ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಸಂಧ್ಯಾನ ಮದುವೆ ಆಗೋದು ಇಷ್ಟ ಇಲ್ಲ. ಆದರೂ ಕೂಡ ಮದುವೆ ಆಗೋದ್ರಿಂದ ತಾನು ಬಚಾವಾಗ್ತೀನಿ ಅನ್ನೋ ಒಂದೇ ಕಾರಣಕ್ಕೆ ಮದುವೆ ಆಗೋಕ್ಕೆ ಮುಂದಾಗಿದ್ದಾನೆ. ಈ ಕಡೆ ವೃಂದ ಮಾತನ್ನ ನಂಬಿಕೊಂಡು ಮದುವೆ ಮನೆ ತನಕ ಬಂದದಾಳೆ ಇಲ್ಲಿ ಸಂಧ್ಯಾ ಅಂತಾನೆ ಹೇಳ್ಬೋದು. ಇದರ ನಡುವೆ ಆಕೆ ಕೈಯಿಂದ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿಸ್ಕೋಬೇಕಾಗಿದೆ. ಅದೇ ಕಾರಣಕ್ಕೆ ಅದು ಒಂದು ಹನಿಮೂನ್ಗೆ ಟ್ರಿಪ್ ಬುಕ್ ಮಾಡ್ತಿರೋದು ಅಥವಾ ಒಂದು ರಿಜಿಸ್ಟರ್ ಆಫೀಸ್ಗೆ ಅಂತ ಹೇಳಿ ಸೈನ್ ಮಾಡಿಸ್ಕೊಂಬಿಡಿ, ಮೊದಲು ಆ ಹುಡುಗನ ಹತ್ರ ಸೈನ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ಇಲ್ಲಿ ವೃಂದ ಹೇಳ್ತಾಳೆ. ಅದೇ ಕಾರಣಕ್ಕೆ ಮದುವೆ ಹುಡುಗನ ಹತ್ರ ಸೈನ್ ಹಾಕಿಸ್ಕೊಂಡಿದ್ದೆ ಜೆ ಪಿ ಪಾಟೀಲ್ ಅಸಿಸ್ಟೆಂಟ್ ಸಂಧ್ಯಾ ಹತ್ರ ಕೇಳಿದಾಗ ನನ್ನ ಕುತ್ತಿಗೆಗೆ ತಾಳಿ ಬೀಳೋ ತನಕ ಯಾವುದೇ ಕಾರಣಕ್ಕೂ ಕೂಡ ನಾನು ಸೈನ್ ಹಾಕೋದಿಲ್ಲ ಅಂತ ಖಡಕ್ಕಾಗಿ ಹೇಳ್ತಾಳೆ. ಈ ಕಡೆ ವೃಂದ ಬಂದಿದ್ದೆ, ನನ್ನನ್ನು ನಂಬಿ ಇಷ್ಟೊಂದು ಇಲ್ಲಿ ತನಕ ಬಂದು ಮದುವೆ ಆಗ್ತಿದ್ಯಾ, ಇವಾಗ ನಾನು ಹೇಳ್ತಿದ್ದೇನೆ ಸೈನ್ ಹಾಕು ಸಂಧ್ಯಾ ಅಂದಾಗ ಆದರೂ ಕೂಡ ಇಲ್ಲ ನಾನು ಹಾಕೋದಿಲ್ಲ ಅಂತಾನೆ ಸೈನ್ ಸಂಧ್ಯಾ ಹೇಳ್ತಾಳೆ. ಜೊತೆಗೆ ಇಲ್ಲಿ ಪೊಲೀಸ್ ಆಫೀಸರ್ ಕೂಡ ಬಂದಿದ್ದಾರೆ. ಯಾರು ಸಿಂಧೂರಿನ ಕರೆಸಿದ್ರು ಅದೇ ಪೊಲೀಸ್ ಇನ್ಸ್ಪೆಕ್ಟರ್. ಈ ಕಡೆ ನಿನಗೋಸ್ಕರ ಸ್ಪೆಷಲ್ ಡ್ಯೂಟಿನ ಇಲ್ಲಿಗೆ ಹಾಕ್ಸಿದ್ದು ನಾನೇನೆ ನಮಗೋಸ್ಕರ ಅಂತ ಹೇಳಿ ಮಿನಿಸ್ಟರ್ ಹೇಳ್ತಿದ್ದಾರೆ. ನೀನೇ ಸಿಂಧೂರಿನ ಕರೆಸಿದ್ದು ಅಂತ ಗೊತ್ತದೆ, ಅದೇ ಕಾರಣಕ್ಕೆ ನಿನ್ನನ್ನು ಇಲ್ಲಿಗೆ ನನ್ನನ್ನೇ ಸೇಫ್ ಮಾಡೋದಕ್ಕೆ ಸೆಕ್ಯೂರಿಟಿ ಕೊಡೋದಕ್ಕೆ ಸ್ಪೆಷಲ್ ಒಂದು ಜಾಬ್ ವರ್ಕ್ ಅಂತ ಹೇಳಿ ನಿನ್ನ ಇಲ್ಲಿಗೆ ಹಾಕಿಸ್ಕೊಂಡಿದ್ದೀನಿ ಅಂತ ಇನ್ಸ್ಪೆಕ್ಟರ್ಗೆ ಮಿನಿಸ್ಟರ್ ಹೇಳ್ತಾರೆ. ಜೊತೆಗೆ ಹೊರಗಡೆ ತುಂಬಾ ಟೈಟ್ ಸೆಕ್ಯೂರಿಟಿನ ಕೂಡ ಇಟ್ಟಿದ್ದಾರೆ. ಫೈನಲಿ ಸಿಂಧೂರಿ ಮತ್ತು ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಇದರ ನಡುವೆ ಇತ್ತ ಕಡೆ ಮದುಮಗ ಹೋಗಿದ್ದ, ಅವನು ಪ್ರೀತಿ ಮಾಡಿರ್ ಮಾಡ್ತಿರ್ತಕ್ಕಂಥ ಜೆ ಪಿ ಪಾಟೀಲ್ ತಮ್ಮನ ಮಗಳಿಗೆ ತಾಳಿ ಕಟ್ಟುವುದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಆ ಹುಡುಗ ಆ ಹುಡುಗಿಗೆ ತಾಳಿ ಕಟ್ಟೋಕೇನೋ ಮುಂದಾಗ್ತಾರೆ, ಆದರೆ ಮನೆಯವರು ಬಿಡುವುದಿಲ್ಲ. ಸಂಧ್ಯಾ ಮಾ ಜೊತೆ ಮದುವೆ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಸಿಂಧೂರಿ ಎಂಟ್ರಿ ಕೊಟ್ಟಿದ್ದೆ. ಸಂಧ್ಯಾ ಓಡಿ ಬಂದು ಭಾರ್ಗವಿನ ಅಪ್ಕೋತಾರೆ. ಜೊತೆಗೆ ಇಲ್ಲಿ ಮೀಡಿಯಾದವರ ಮುಂದೆ ಮಿನಿಸ್ಟರ್ ಹಾಗೆ ಜೆ ಪಿ ಪಾಟೀಲ್ ಬಂಡವಾಳವನ್ನ ಬಟ್ಟ ಬಯಲು ಮಾಡ್ತಿದ್ದಾಳೆ ಭಾರ್ಗವಿ. ಅಲ್ಲಿ ಜೆ ಪಿ ಪಾಟೀಲ್ಗೆ ಸೋಲಾಗಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮುಂದೆನಾಗುತ್ತೆ ಮುಂದಿನ ವಿಡಿಯೋ.